ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kiranaloka ಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. 2024ರಲ್ಲಿ ಮೊದಲನೇ ಬಾರಿಗೆ ಸೂರ್ಯಗ್ರಹಣ ಸಂಭವಿಸಲಿದೆ. ಚೈತ್ರ ನವರಾತ್ರಿ ಪ್ರಾರಂಭವಾಗುವ ಒಂದು ದಿನದ ಮುಂಚೆಯೇ ಈ ಸೂರ್ಯಗ್ರಹಣ ಸಂಭವಿಸಲಿದೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಗ್ರಹಣಕ್ಕೆ ವಿಶೇಷವಾದ ಮಹತ್ವವನ್ನ ನಾವು ಕೊಡ್ತೀವಿ. ಈ ವರ್ಷದ ಮೊದಲ ಸಂಪೂರ್ಣ ಸೂರ್ಯಗ್ರಹಣ ಏಪ್ರಿಲ್ 8ನೇ ತಾರೀಕು ಸಂಭವಿಸಲಿದೆ. ಸರಿಯಾಗಿ ಇದು 54 ವರ್ಷಗಳ ನಂತರ ಬಂದಿರುವಂತ ಒಂದು ಸೂರ್ಯಗ್ರಹಣ ಅಂತಾನೆ ಹೇಳ್ಬೋದು. ಅಂದ್ರೆ 1970ರಲ್ಲಿ ಇಂತಹ ಒಂದು ಸೂರ್ಯಗ್ರಹಣ ಸಂಭವಿಸಿತಂತೆ. ಅದಾದ್ಮೇಲೆ 54 ವರ್ಷಗಳ ನಂತರ ಮತ್ತೆ ಈ ಒಂದು ಸೂರ್ಯಗ್ರಹಣ ಸಂಭವಿಸಿದೆ. ವರ್ಷದ ಮೊದಲ ಸಂಪೂರ್ಣ ಸೂರ್ಯಗ್ರಹಣ ಎಲ್ಲೆಲ್ಲಿ ಗೋಚರಿಸುತ್ತೆ ಮತ್ತೆ ಭಾರತದಲ್ಲಿ ಈ ಒಂದು ಸೂತಕದ ಮಾನ್ಯತೆ ಇದೆಯಾ, ಈ ಒಂದು ಸೂರ್ಯಗ್ರಹಣದ ಪ್ರಾಮುಖ್ಯತೆ ಏನು ಎಂಬುದರ ಒಂದು ಸಂಪೂರ್ಣ ಮಾಹಿತಿನ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಧರ್ಮ ಗ್ರಂಥಗಳ ಪ್ರಕಾರ ನೋಡೋದಾದ್ರೆ ಸೂರ್ಯಗ್ರಹಣ ದೇಶ ಮತ್ತು ಪ್ರಪಂಚದ ಮೇಲೆ ಶುಭ ಮತ್ತು ಅಶುಭ ಎರಡೂ ರೀತಿಯಲ್ಲೂ ಕೂಡ ಪರಿಣಾಮವನ್ನ ಬೀರ್ತಾ ಹೋಗುತ್ತೆ. ವರ್ಷದ ಮೊದಲ ಸೂರ್ಯಗ್ರಹಣ ಏಪ್ರಿಲ್ 8ನೇ ತಾರೀಕು ಮತ್ತು 9ರ ಮಧ್ಯರಾತ್ರಿಯಲ್ಲಿ ಸಂಭವಿಸುತ್ತದೆ. ಅಂದ್ರೆ ಎರಡು ದಿನನೂ ಕೂಡ ಈ ಒಂದು ಸೂರ್ಯಗ್ರಹಣ ಇರುತ್ತದೆ. ಇದರ ಅವಧಿಯು ಏಪ್ರಿಲ್ 8ರಂದು ರಾತ್ರಿ 9:12ರಿಂದ 1:25ವರೆಗೂ ಕೂಡ ಪ್ರಾರಂಭವಾಗಲಿದೆ. ಜೊತೆಗೆ ಸೂತಕದ ಅವಧಿಯು ಗ್ರಹಣ ಪ್ರಾರಂಭವಾಗುವುದಕ್ಕಿಂತ ಮುಂಚೆ 12 ಗಂಟೆಯ ಮೊದಲೇ ಪ್ರಾರಂಭವಾಗುತ್ತದಂತೆ. ಈ ವರ್ಷದ ಮೊದಲ ಸೂರ್ಯಗ್ರಹಣವು ಭಾರತದಲ್ಲಿ ಗೋಚರಿಸುವುದಿಲ್ಲ. ಆದ್ರಿಂದ ಇದರ ಒಂದು ಸೂತಕದ ಅವಧಿಯನ್ನ ಇಲ್ಲಿ ನಾವು ಮಾನ್ಯವಾಗಿ ತೆಗೆದುಕೊಳ್ಳಲಾಗುವುದಿಲ್ಲ. ಇನ್ನು ಸೂರ್ಯಗ್ರಹಣವು ಎಲ್ಲೆಲ್ಲಿ ಗೋಚಾರ ಆಗುತ್ತೆ ಅಂತ ನೋಡೋದಾದ್ರೆ ಅಲಾಸ್ಕಾ, ಮಧ್ಯ ಅಮೆರಿಕ, ದಕ್ಷಿಣ ಅಮೆರಿಕ, ಐರ್ಲೆಂಡ್ ಸೇರಿದಂತೆ ಕೆಲವು ಉತ್ತರ ಭಾಗಗಳಲ್ಲಿ ಇದು ಗೋಚಾರ ಆಗುತ್ತೆ. ಇಂಗ್ಲೆಂಡ್ ಮತ್ತು ಕೆನಡಾದ ಕೆಲವು ವಾಯುವ್ಯ ಪ್ರದೇಶಗಳನ್ನ ಹೊರತುಪಡಿಸಿ ಇಡೀ ಅಮೆರಿಕದಲ್ಲಿ ಗೋಚರಿಸುತ್ತದೆ. ವರ್ಷದ ಮೊದಲ ಸಂಪೂರ್ಣ ಸೂರ್ಯಗ್ರಹಣವು ಮೆಕ್ಸಿಕೋದ ಮಜಟಿಯನ್ ನಗರದಲ್ಲಿ ಕೂಡ ಗೋಚರಿಸುತ್ತದೆ. ಇನ್ನು ಈ ಸೂರ್ಯಗ್ರಹಣವು 8ನೇ ತಾರೀಕು ಏಪ್ರಿಲ್ 9:12 ರಾತ್ರಿ ಆರಂಭವಾದರೆ ಸೂರ್ಯಗ್ರಹಣದ ಆರಂಭವು ಬೆಳಿಗ್ಗೆ 10:10 ಪ್ರಾರಂಭವಾಗುತ್ತದೆ. ಸೂರ್ಯಗ್ರಹಣದ ಒಂದು ಮಧ್ಯಭಾಗ ರಾತ್ರಿ 11:47 ಇರುತ್ತದೆ. ಸೂರ್ಯಗ್ರಹಣದ ಮಧ್ಯರಾತ್ರಿ 1:25ಕ್ಕೆ ಇದು ಕೊನೆಗೊಳ್ಳುತ್ತದೆ. ಸೂರ್ಯಗ್ರಹಣ ಸಂಪೂರ್ಣವಾಗಿ ಮಧ್ಯರಾತ್ರಿ 2:22 ಕೊನೆಗೊಳ್ಳಲಿದೆ. ವರ್ಷದ ಮೊದಲ ಸೂರ್ಯಗ್ರಹಣದ ಅವಧಿಯು 5 ಗಂಟೆ 10 ನಿಮಿಷಗಳು ಇರುತ್ತದೆ. ಏಪ್ರಿಲ್ 8ರಂದು ಈ ಒಂದು ಸೂರ್ಯಗ್ರಹಣದ ಸಮಯದಲ್ಲಿ ಸೂರ್ಯನು 7 ನಿಮಿಷ ಮತ್ತು 50 ಸೆಕೆಂಡುಗಳ ಕಾಲ ಸಂಪೂರ್ಣವಾಗಿ ಗೋಚರಿಸುವುದಿಲ್ಲ. ಅಂದರೆ ಈ ಅವಧಿಯಲ್ಲಿ ಸೂರ್ಯ ಸಂಪೂರ್ಣವಾಗಿ ಅಸ್ತಮಿಸುತ್ತಾನೆ. ಅಮೆರಿಕದ ಕೆಲವು ಭಾಗಗಳಲ್ಲಿ ಹಗಲಿನಲ್ಲಿ ಕತ್ತಲೆ ಆವರಿಸಲಿದೆ. ಈ ಸೂರ್ಯಗ್ರಹಣವು ಭಾರತದಲ್ಲಿ ಗೋಚರಿಸುವುದಿಲ್ಲ. ಆದ್ರಿಂದ ಇದರ ಒಂದು ಸೂತಕದ ಅವಧಿಯು ಇಲ್ಲಿ ಮಾನ್ಯವಾಗಿರುವುದಿಲ್ಲ. ಇನ್ನು ಸೂರ್ಯಗ್ರಹಣ ಆಗಿರ್ಬೋದು, ಚಂದ್ರಗ್ರಹಣ ಆಗಿರ್ಬೋದು, ಗರ್ಭಿಣಿ ಮಹಿಳೆಯರು ತುಂಬಾನೇ ಎಚ್ಚರಿಕೆಯಿಂದ ಇರಬೇಕು, ತುಂಬಾನೇ ಮುಖ್ಯ ಅಂತ ಹೇಳ್ತಾರೆ. ಯಾಕಂದ್ರೆ ಸೂರ್ಯಗ್ರಹಣದಿಂದ ಹೊರಹೊಮ್ಮುವಂತ ಕಿರಣಗಳು ತುಂಬಾನೇ ಅಪಾಯಕಾರಿಯಾದದ್ದು ಅಂತ ಹೇಳ್ತಾರೆ. ಇದರಿಂದ ಗರ್ಭಿಣಿ ಮಹಿಳೆಯರಿಗೆ ಮತ್ತೆ ಹೊಟ್ಟೆಯಲ್ಲಿರುವಂತ ಮಗುವಿಗೆ ತುಂಬಾನೇ ಅಪಾಯಕಾರಿ ಅಂತ ಹೇಳ್ತಾರೆ. ಆದ್ರಿಂದ ಸೂರ್ಯಗ್ರಹಣ ಆಗಿರ್ಬೋದು, ಚಂದ್ರಗ್ರಹಣ ಆಗಿರ್ಬೋದು, ಅಂತ ಒಂದು ಸಮಯದಲ್ಲಿ ತುಂಬಾ ಎಚ್ಚರಿಕೆಯನ್ನ ವಹಿಸ್ಬೇಕು. ಆ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಮನೆಯಿಂದ ಹೊರಗಡೆ ಬರಬಾರ್ದು. ಆ ಸಮಯದಲ್ಲಿ ಆಹಾರವನ್ನು ಕೂಡ ಸೇವನೆಯನ್ನ ಮಾಡಬಾರ್ದು. ಜೊತೆಗೆ ಚೂಪಾದ ಮತ್ತೆ ಹರಿತವಾದ ವಸ್ತುಗಳನ್ನು ಕೂಡ ಬಳಕೆಯನ್ನ ಮಾಡಬಾರ್ದು ಅಂತ ಹೇಳ್ತಿರ್ತಾರೆ. ಈ ರೀತಿಯಾಗಿ ಮಾಡೋದ್ರಿಂದ ಹೊಟ್ಟೆಯಲ್ಲಿರುವಂತ ಮಗುವಿಗೆ ತುಂಬಾನೇ ಒಳ್ಳೇದು. ಮತ್ತೆ ಯಾವುದೇ ರೀತಿಯ ದೈಹಿಕವಾಗಿ ಒಂದು ಮಾನಸಿಕವಾಗಿ ಕೂಡ ಒಂದು ಅಡ್ಡ ಪರಿಣಾಮ ಬೀರೋದಿಲ್ಲ ಅಂತ ಹೇಳ್ತಾರೆ. ಆದ್ರಿಂದಲೇ ಒಂದು ಸೂರ್ಯಗ್ರಹಣ ಆಗಿರ್ಬೋದು, ಚಂದ್ರಗ್ರಹಣ ಆಗಿರ್ಬೋದು, ಇಂಥ ಒಂದು ಸಮಯದಲ್ಲಿ ಗರ್ಭಿಣಿಯರು ತುಂಬಾನೇ ಎಚ್ಚರಿಕೆಯಿಂದಿರುವುದು ತುಂಬಾನೇ ಮುಖ್ಯ ಅಂತ ಹೇಳಲಾಗುತ್ತೆ. ಇನ್ನು ಈ ವರ್ಷದ ಒಂದು ಮೊದಲ ಸೂರ್ಯಗ್ರಹಣವು ಯುಗಾದಿಗಿಂತ ಒಂದಿನ ಮುಂಚೆನೆ ಬಂದಿರೋದ್ರಿಂದ ಕೆಲವರಿಗೆ ಅಮಾವಾಸ್ಯೆ ಪೂಜೆ ಮತ್ತು ಯುಗಾದಿಯನ್ನ ಆಚರಣೆಯನ್ನ ಮಾಡಬಹುದಾ ಸೂರ್ಯಗ್ರಹಣ ಇರುವಂತ ಸಮಯದಲ್ಲಿ ಅಂತ ಗೊಂದಲ ಇರುತ್ತೆ. ಅಂತವ್ರಿಗೆ ಹೇಳೋದಾದ್ರೆ ಸೂರ್ಯಗ್ರಹಣ ನಮ್ಮ ಭಾರತದಲ್ಲಿ ಗೋಚಾರ ಆಗ್ತಾ ಇಲ್ಲದ್ರಿಂದ ನಾವು ಅದರ ಒಂದು ಸೂತಕದ ಮಾನ್ಯತೆಯನ್ನು ಕೂಡ ಆಚರಣೆಯನ್ನ ಮಾಡುವ ಅವಶ್ಯಕತೆ ಇಲ್ಲ. ಆದ್ರಿಂದ ಪ್ರತಿಯೊಬ್ರು ಕೂಡ ಈ ವರ್ಷದ ಮೊದಲ ಒಂದು ಹಿಂದೂಗಳ ಹೊಸ ವರ್ಷವನ್ನ ಸಂತೋಷದಿಂದ ಆಚರಣೆಯನ್ನ ಮಾಡಬಹುದು. ಜೊತೆಗೆ ಅಮಾವಾಸ್ಯೆಯ ಪೂಜೆಯನ್ನು ಕೂಡ ನೀವು ನಿರ್ಭೀತಿಯಿಂದ ಮಾಡಬಹುದು. ಯಾವುದೇ ರೀತಿಯ ತೊಂದರೆಗಳು ಆಗುವುದಿಲ್ಲ ಸ್ನೇಹಿತರೆ. ನೋಡಿದ್ರಲ್ವಾ, ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ. ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.